ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ವಿಜಯ್ ಚಾನಲ್ನಿಂದ ಜ್ಯೋತಿ ವಿಜಯ್ ಕುಮಾರ್ ಮಾತಾಡ್ತಾ ಇರೋದು. ಇವತ್ತಿನ ಟಾಪಿಕ್ ಏನಂದರೆ ನಲಿಕಲಿ. ನಲಿಕಲಿಯಲ್ಲಿ 2025 ಮತ್ತು 26ನೇ ಸಾಲಿನಂತೆ ಎಷ್ಟು ಮೈಲುಗಲ್ಲುಗಳಿದ್ದಾವೆ, ಮೆಟ್ಟಿಲುಗಳಿದ್ದಾವೆ ಅನ್ನೋದನ್ನು ನಾನು ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಒಂದನೇ ತರಗತಿಯಲ್ಲಿ ಕನ್ನಡದಲ್ಲಿ 178 ಮೆಟ್ಟಿಲುಗಳಿದ್ದಾವೆ, 10 ಮೈಲುಗಲ್ಲುಗಳಿದ್ದಾವೆ. ಅದೇ ಒಂದನೇ ತರಗತಿಯ ಗಣಿತದಲ್ಲಿ 180 ಮೆಟ್ಟಿಲುಗಳಿದ್ದಾವೆ, 10 ಮೈಲುಗಲ್ಲುಗಳಿದ್ದಾವೆ. ಪರಿಸರ ಅಧ್ಯಯನದಲ್ಲಿ 106 ಮೆಟ್ಟಿಲುಗಳಿದ್ದಾವೆ, 10 ಮೈಲುಗಲ್ಲುಗಳಿದ್ದಾವೆ. ಸೇಮ್ ಸ್ನೇಹಿತರೆ, ಎಲ್ಲ ಈ ಸರಿ ಹೋದ ವರ್ಷವೂ ಅದೇ ಥರ ಇತ್ತು, ಈ ವರ್ಷವೂ ಅದೇ ಥರ. ಎಲ್ಲ ಮೈಲುಗಲ್ಲುಗಳು 10 ಇದ್ದಾವೆ. ಇಂಗ್ಲೀಷಲ್ಲಿ ಮಾತ್ರ ಚೇಂಜು. ಕನ್ನಡ, ಪರಿಸರ, ಗಣಿತದಲ್ಲಿ 10 ಮೈಲುಗಲ್ಲುಗಳಿದ್ದಾವೆ. ಮತ್ತು ಮೆಟ್ಟಿಲುಗಳು ಮಾತ್ರ ಬೇರೆ ಬೇರೆ ಇದ್ದಾವೆ. ಮತ್ತು ಇಂಗ್ಲೀಷಿಗೆ ಬಂದಾಗ, ಒಂದನೇ ತರಗತಿಯ ಇಂಗ್ಲೀಷಿಗೆ ಬಂದಾಗ RW ಅಲ್ಲಿ 202 ಮೆಟ್ಟಿಲುಗಳಿದ್ದಾವೆ, 6 ಮೈಲುಗಲ್ಲುಗಳಿದ್ದಾವೆ. ಮತ್ತು LSಗೆ ಬಂದಾಗ 50 ಕಾರ್ಡುಗಳಿದ್ದಾವೆ, 7 ಮೆಟ್ಟಿಲುಗಳ ಇದ್ದಾವೆ. ಇದು ಒಂದನೇ ತರಗತಿ ಇದಾಯಿತು. ಇನ್ನು ಎರಡನೇ ತರಗತಿ ಇದು. ಎರಡನೇ ತರಗತಿಯಲ್ಲಿ ಕನ್ನಡ 134 ಮೆಟ್ಟಿಲುಗಳು, 10 ಮೈಲುಗಲ್ಲುಗಳಿದ್ದಾವೆ. ಸ್ನೇಹಿತರೆ, ಹೋದ ವರ್ಷ 2024-25ನೇ ವರ್ಷದಲ್ಲಿ 133 ಮೆಟ್ಟಿಲುಗಳಿದ್ದವು ಕನ್ನಡದಲ್ಲಿ ಎರಡನೇ ತರಗತಿಯಲ್ಲಿ. ಇವಾಗ ಒಂದು ಮೆಟ್ಟಿಲನ್ನು ಜಾಸ್ತಿ ಮಾಡಿದ್ದಾರೆ. ಆ ಒಂದು ಮೆಟ್ಟಿಲು ಕೂಡ ಪ್ರಗತಿ ನೋಟದಲ್ಲಿ ಕೊಟ್ಟಿಲ್ಲ, ಬಟ್ ಶಿಕ್ಷಣದ ಮಾರ್ಗದರ್ಶಿಯಲ್ಲಿ ಕೊಟ್ಟಿದ್ದಾರೆ. ಎರಡನೇ ತರಗತಿಯ ಕನ್ನಡದಲ್ಲಿ ಒಂದು ಮೆಟ್ಟಿಲನ್ನು ಜಾಸ್ತಿ ಮಾಡಿದ್ದೇವೆ, 134 ಆಗ್ತವೆ. ಸೊ ಇದು ಪ್ರಗತಿ ನೋಟದಲ್ಲಿ ಪ್ರಿಂಟ್ ಆಗಿಲ್ಲ. ನಾವು ಕೊನೆಗೆ ಒಂದೇ ಇರೋದ್ರಿಂದ ಕೊನೆಗೆ ಒಂದು ಲೈನ್ ಹಾಕ್ಕೊಂಡ್ಬಿಟ್ಟು ಅಲ್ಲಿ ನಾವು 134ನೇ ಮೆಟ್ಟಿಲು ಅಂತ ನಾವು ಅಲ್ಲಿ ತೋರಿಸ್ಬಿಟ್ಟು ನಾವು ಟಿಕ್ ಹಾಕಬೇಕಾಗತ್ತೆ. ಅದು ಅಭ್ಯಾಸ ಪುಸ್ತಕದ ಹಾಳೆಯಾಗಿರುತ್ತೆ 134ನೇ ಮೆಟ್ಟಿಲು. ಸೊ ಕನ್ನಡದಲ್ಲಿ ಎರಡನೇ ತರಗತಿಯ ಕನ್ನಡದಲ್ಲಿ 134, ಒಂದು ಮಾತ್ರ ಎಕ್ಸ್ಟ್ರಾ ಆಗಿದೆ. ಹೋದ ವರ್ಷ 133 ಇತ್ತು. 134 ಮೆಟ್ಟಿಲು, 10 ಮೈಲುಗಲ್ಲುಗಳು. ಮತ್ತು ಗಣಿತದಲ್ಲಿ 203 ಮೆಟ್ಟಿಲುಗಳು, 10 ಮೈಲುಗಲ್ಲುಗಳು. ಪರಿಸರ ಅಧ್ಯಯನದಲ್ಲಿ 122 ಮೆಟ್ಟಿಲುಗಳು, 10 ಮೈಲುಗಲ್ಲು. ಮತ್ತು ಇಂಗ್ಲೀಷಿಗೆ ಬಂದಾಗ RW, reading and writing, ಅದಕ್ಕೆ 124 ಮೆಟ್ಟಿಲುಗಳಿದ್ದಾವೆ, 8 ಮೈಲುಗಲ್ಲುಗಳಿದ್ದಾವೆ. ಮತ್ತು LS listening and ಸ್ಪೀಕಿಂಗ್ಗೆ ಬಂದಾಗ 50 ಕಾರ್ಡುಗಳಿದ್ದಾವೆ, 7 ಮೈಲ್ ಸ್ಟೋನ್ ಇದ್ದಾವೆ. ಮತ್ತು ಅದೇ ಥರ ಮೂರನೇ ತರಗತಿಗೆ ಬಂದಾಗ ಕನ್ನಡ ಬಂದುಬಿಟ್ಟು 109 ಮೆಟ್ಟಿಲುಗಳು, 10 ಮೈಲುಗಲ್ಲುಗಳು. ಗಣಿತ ಬಂದುಬಿಟ್ಟು 212, 212 ಮೆಟ್ಟಿಲುಗಳು, 10 ಮೈಲುಗಲ್ಲುಗಳು. ಪರಿಸರ ಅಧ್ಯಯನಕ್ಕೆ ಬಂದಾಗ 170 ಮೆಟ್ಟಿಲುಗಳು, 10 ಮೈಲುಗಲ್ಲುಗಳು. ಮತ್ತು ಇಂಗ್ಲೀಷ್ಗೆ ಬಂದಾಗ RW, writing and ರೀಡಿಂಗ್ಗೆ ಬಂದಾಗ 133 ಮೆಟ್ಟಿಲುಗಳು, 8 ಮೈಲ್ ಸ್ಟೋನ್ಗಳಿದ್ದಾವೆ. ಮತ್ತು LSಗೆ ಬಂದಾಗ ಫಸ್ಟು ಸೆಕೆಂಡ್ ಸ್ಟ್ಯಾಂಡರ್ಡ್ಗೆ 50 ಕಾರ್ಡುಗಳಿದ್ದರೆ ಥರ್ಡ್ ಸ್ಟ್ಯಾಂಡರ್ಡ್ಗೆ 55 ಕಾರ್ಡುಗಳು ಬರ್ತವೆ. LSಗೆ ಲಿಸ್ನಿಂಗ್ ಆ್ಯಂಡ್ ಸ್ಪೀಕಿಂಗ್ಗೆ 55 ಕಾರ್ಡುಗಳು ಮತ್ತು 8 ಮೈಲ್ ಸ್ಟೋನ್ಸು ಇದ್ದಾವೆ. ಧನ್ಯವಾದಗಳು ಸ್ನೇಹಿತರೆ. ಈ ವಿಡಿಯೋ ಲೈಕ್ ಆದಲ್ಲಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you, thank you so much.